ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ತಾಲೂಕಿನಲ್ಲಿ ಬಿಎಸ್ಪಿ ಪಕ್ಷದ ಬಸವಕಲ್ಯಾಣ ಘಟಕದ ಪರವಾಗಿ ಒಂಬತ್ತು ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿರುವ ತಲಾಟಿ ನೌಕರರ ಸಂಘದ ಈ ಪ್ರತಿಭಟನೆಗೆ ಬಿಎಸ್ಪಿ ಪಕ್ಷವು ಬೆಂಬಲ ನೀಡಿತ್ತು. ಈ ಸಮಯದಲ್ಲಿ ಬಿಎಸ್ಪಿ ಪಕ್ಷದ ರಾಜ್ಯ ಕಾರ್ಯಕಾರಿಣಿ ಅಶೋಕ್ ಮಂಠಾಳ್ಕರ್ ಮತ್ತು ಬಿಎಸ್ಪಿ ಪಕ್ಷದ ಬಸವಕಲ್ಯಾಣ ತಾಲೂಕು ಅಧ್ಯಕ್ಷ ಶಂಕರ್ ಫುಲೆ ಮತ್ತು ಬಿಎಸ್ಪಿ ಪಕ್ಷದ ರಮೇಶ್ ರಾಠೋಡ್, ಮಕ್ಬೂಲ್ ಸಾಹೇಬ್, ಮಹಾದೇವ್ ಗಾಯಕ್ವಾಡ್, ಚಂದ್ರಶೀಲ್ ಗಾಯಕ್ವಾಡ್ ಎಲ್ಲರೂ ಒಟ್ಟಾಗಿ ಗ್ರೇಡ್ ಟು ತಹಸೀಲ್ದಾರ್ ಅವರಿಗೆ ಪತ್ರವನ್ನು ನೀಡಿ, ಕರ್ನಾಟಕ ರಾಜ್ಯ ಸರ್ಕಾರವು ತಮ್ಮ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸುವಂತೆ ಕೇಳಿಕೊಂಡರು ಮತ್ತು ಮಾಧ್ಯಮಗಳೊಂದಿಗೆ ಮಾತನಾಡಿದರು.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಇವ್ರು ಧರಣಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಸರ್. ಇವ್ರಿಗೆ ಒಂದು ವೇಳೆಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಮುಂದಿನ ದಾರಿ ಏನು?
ಹ್ಞೂ
ತಮ್ಮ ಬಹುಜನ್ ಸಮಾಜ ಪಾರ್ಟಿ ರಾಜ್ಯ ಸೆಕ್ರೆಟರಿ ಅವರು ಇದ್ರಿ, ತಮ್ಮ ಪರವಾಗಿ ಇವ್ರಿಗೆ ಏನು ಮೆಸೇಜ್ ಕೊಡ್ಬೋದು ಸರ್?
ಈಗ ಎರಡನೇ ಹಂತದಲ್ಲಿ
ಜೋರು.
ಗ್ರಾಮ ಆಡಳಿತ ಅಧಿಕಾರಿಗಳನ್ನು ಧರಣಿ ಮಾಡ್ತಿದಾರೆ. ಇವತ್ತಿಗೆ ಒಂಬತ್ತು ದಿವಸ ಆಯಿತು. ಇವ್ರದ್ದು ಊಟ ಏನು, ನಿದ್ದೆ ಏನು, ಈ ಸಮಸ್ಯೆಗಳು ಭಾಳ ಆಗಿದೆ. ಅದರಲ್ಲಿ <clears throat> minister ಏನು ಮಾಡ್ತಿದಾರೆ, ಅವ್ರ ಮನೆ ಮಕ್ಕೊಂಡ್ರು ಟೋಟಲಿ, ಇವ್ರದ್ದು ಏನು ಕೇಳ್ತಾ ಇಲ್ಲ. ಇದೇ ರೀತಿ ಅವ್ರು ಮುಂದುವರೆದ್ರು ಅಂದ್ರೆ ಇಡೀ ರಾಜ್ಯದಂತ ಹೋರಾಟ ನಡೀತಾವೆ ಬಹುಜನ ಸಮಾಜ ಪಾರ್ಟಿ ವತಿಯಿಂದ. ಹೀಗಾಗಿ ಇವ್ರೇನು ಬೇಡಿಕೆಗಳವ ಜಲ್ದಿ ಜಲ್ದ್ ಇವ್ರದ್ದೆಲ್ಲ ಬೇಡಿಕೆಗಳು ಈಡೇರಿಸಬೇಕು, ಇಲ್ಲ ಆದ್ರೆ ನಾವು ಮತ್ತೆ ಮುಂದುವರಿಸ್ತೇವೆ ಧರಣಿ. ನಾನು ಇಷ್ಟು ಹೇಳಿ ಮುಗಿಸ್ತೇನೆ. ಬಿ ಎಸ್ ಪಿ ರಾಜ್ಯ ಕಾರ್ಯದರ್ಶಿ ಅಶೋಕ್ ಮಂಠ.
तो जैसा कि ये लाइव कवरेज कर रहे थे हम सुधाकर सूर्यवंशी की आवाज बसवकल्याण के महाजनता के साथ ये एपिसोड में जो बहुजन समाज के राज्य के सेक्रेटरी है अशोक मंटारकर साहब ने उनको समर्थन दिया है उनके पार्टी की ओर से। और जैसा कि बसवकल्याण तालुके के जो डायनामिक है तालुका अध्यक्ष शंकर फुले सर ने भी उनको जो अपना समर्थन दिया है, जो यूनियन के है अभी हमारे B K nine news live media channel, I K news Kannada twenty four into seven, K J news India से उन्होंने अभी जो उन्होंने बहुजन समाज पार्टी की ओर से उनको जो समर्थन दिया है, इस संदर्भ में उन्होंने समस्त बहुजन समाज के जो राज्य के सेक्रेटरी है, बसवकल्याण के तालुका अध्यक्ष है, उनको क्या मैसेज देना चाहेंगे। ऐसे ही सनसनीखेज के लिए देखते रहिए B K nine news, I K news Kannada, K J news India, हर कदम हर वक्त आपके साथ।
ಏನು ಅವ್ರು ಸಮರ್ಥನೆ ನೀಡಿದ್ದಾರೆ ಆ, ಅಶೋಕ್ ಮಂಠಾಳ್ಕರ್ ಜಿ ಅವರ, ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯ ಸೆಕ್ರೆಟರಿ ಅವರಾಗಲಿ, ಬಸವಕಲ್ಯಾಣ ತಾಲೂಕು ಶಂಕರ್ ಫುಲೇಜಿ ಅವರಾಗಲಿ, ಆ ಬಗ್ಗೆ ತಮ್ಮ ಇಲಾಖೆ ಪರವಾಗಿ ಅವ್ರಿಗೆ ಏನು ಹೇಳ್ತಾರೆ ಸರ್? ತಮಗೇನು ಬೆಂಬಲಿಸಿ ನೀಡಿದ್ದಾರೆ? ಜೋರಿಲ್ಲ ಹೇಳ್ರಿ.
ಮೊದಲನೇದಾಗಿ ಬಿ ಎಸ್ ಪಿ ಪಕ್ಷದ ರಾಜ್ಯ ಸೆಕ್ರೆಟರಿ ಆದಂಥ ನಮ್ಮ ಮಂಠಾಳ್ಕರ್ ಸರ್ ಅವರು, ತಾಲೂಕು ಪ್ರೆಸಿಡೆಂಟ್ ಆದಂಥ ನಮ್ಮ ಶಂಕರ್ ಫುಲೆ ಅವರು ಹಾಗೂ ಅವ್ರ ಜೊತೆ ಬಂದಿರತಕ್ಕಂಥ ಎಲ್ಲ ಬಿ ಎಸ್ ಪಿ ಪಕ್ಷದ ಕಾರ್ಯಕರ್ತರಿಗೆ ಮೊದಲನೇದಾಗಿ ನಾನು ಗ್ರಾಮಾಡಳಿತ ಸಂಘದ ಪರವಾಗಿ ಅವರಿಗೆ ಧನ್ಯವಾದ ತಿಳಿಸ್ತೇನೆ. ಯಾಕಂತಂದ್ರೆ ಇವತ್ತು ಒಂಬತ್ತನೇ ದಿನದಿಂದ ನಾವು ಸ್ಟ್ರೈಕ್ ಮುಂದುವರಿತಾ ಇದೆ, ಸರ್ಕಾರ ಇನ್ನೂ ಮೌನವಾಗಿದೆ. ಅಂಥ ಒಂದು ಕೆಟ್ಟ ಸಂದರ್ಭದಲ್ಲಿ ನಮಗೆ ಇವರು ಬೆಂಬಲ ನೀಡಿದಾರೆ ಅಂತೇಳಿ ನಾ ಅವರಿಗೆ ಇನ್ನೊಂದು ಸಲ ಧನ್ಯವಾದಗಳನ್ನ ತಿಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.